ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಈಗಾಗಲೇ ಸುಮಾರು 25-30 ವರ್ಷಗಳಿಂದ ನಿರಂತರವಾಗಿ ಈ ನಮ್ಮ ಬಹುದಿನ ಬೇಡಿಕೆ ಆಗಿರ್ತಕ್ಕಂಥ ಒಳ ಮೀಸಲಾತಿಯನ್ನ ಈಗಾಗಲೇ ಕರ್ನಾಟಕ ಸರ್ಕಾರ ಗಂಭೀರವಾದಂಥ ಮೇ 5ರಂದು ಒಂದು ಆದೇಶವನ್ನು ಹೊರಡಿಸಿದೆ. ವಿಷಯ ಏನಂದ್ರೆ, ಪ್ರತಿಯೊಬ್ಬ ನಮ್ಮ ಬಹುಸಂಖ್ಯಾತರ ಆ ಒಂದು ಜನಗಣತಿಯನ್ನ ಅಧ್ಯಯನ ಮಾಡೋದಕ್ಕಾಗಿ ಮೇ 5ರಿಂದ ಗಣತಿಗಾರರನ್ನ ಪ್ರತಿ ಮನೆ ಮನೆಗಳಿಗೆ, ಹಳ್ಳಿ ಹಳ್ಳಿಗಳಿಗೆ, ಕೇರಿ ಕೇರಿಗಳಿಗೆ ಕಳಿಸ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ನನ್ನ ಮಾದಿಗ ಕುಲ ಬಾಂಧವರು ಕಡ್ಡಾಯವಾಗಿ ನೀವು ನಿಖರವಾದಂಥ ಮಾಹಿತಿಯನ್ನು ಅವರಿಗೆ ತಲುಪಿಸಬೇಕು. ನೀವು ಯಾವುದು ಮೂಲ ಜಾತಿ ಅಂತ ಕೇಳಿದಾಗ ನೀವು ಹೇಳಬೇಕು ಅವರಿಗೆ, ನಿಮ್ಮ ಜಾತಿ ಇರ್ತಕ್ಕಂಥ ಮಾದಿಗರು ಅಂತ ಬರೆಸಿ. ಅದು ಬಿಟ್ಟು ನಾವು ಪರಿಶಿಷ್ಟ ಜಾತಿ, ಹಾಗೆ ನಾವು ಹರಿಜನ, ಅದು ಇದು ಅಂತ ಮತ್ತೊಂದು ಮಗದೊಂದು ಬರೆಸೋದಕ್ಕಿಂತ ನಿಮ್ಮ ಮೂಲ ಜಾತಿ ಮಾದಿಗರು ಅಂತ ಬರೆಸಿ ನಮ್ಮ ಬಹುದಿನ ಬೇಡಿಕೆ ಆಗಿರ್ತಕ್ಕಂಥ ಒಳ ಮೀಸಲಾತಿಯನ್ನು ನಾವು ಪಡೆದುಕೊಳ್ಳಬೇಕಾಗಿದೆ. ಹಾಗಾಗಿ ಈಗಾಗಲೇ ಕರ್ನಾಟಕ ಸರ್ಕಾರ ಏನು ಜಸ್ಟಿಸ್ ನಾಗಮೋಹನ್ ದಾಸ್ ವರದಿ ಪ್ರಕಾರ ಏನು ನಮ್ಮ ಜನಸಂಖ್ಯೆ ಆಧಾರವಾಗಿ ಕೂಡಿಕಂಡ ಮಾಡಿ ನಮ್ಮ ಬಹುದಿನ ಬೇಡಿಕೆ ಏನು 30 ವರ್ಷಗಳಿಂದ ಸುದೀರ್ಘವಾಗಿ 30 ವರ್ಷಗಳಿಂದ ಹೋರಾಟವನ್ನು ಮಾಡಿಕೊಂಡು ಬಂದಿರತಕ್ಕಂಥ ಅಂತಿಮ ಘಟ್ಟದಲ್ಲಿದೆ. ದಯವಿಟ್ಟು ನನ್ನ ಎಲ್ಲ ಯುವಕರು, ಯುವತಿಯರು ಮತ್ತು ಹಿರಿಯ ಹೋರಾಟಗಾರರು, ಬುದ್ಧಿಜೀವಿಗಳು, ಪ್ರಗತಿಪರ ಚಿಂತಕರು ಮನೆ ಮನೆಗೆ ಬಂದಾಗ ವಾಲಂಟಿಯರ್ ಆಗಿ ವಿದ್ಯಾರ್ಥಿಗಳ ಗಣತಿಗಾರರ ಜೊತೆಗಿದ್ದು ನಿಮ್ಮ ಮೂಲ ಜಾತಿ ಏನು ಅಂತ ಕೇಳಿದಾಗ ಅವರಿಗೆ ನಿಮ್ಮ ಮೂಲ ಕಸುಬು ಅಂತ ಹೇಳಿದಾಗ ನಾವು ಕೂಲಿ ಮಾಡ್ತಾ ಇದ್ರೆ ಕೂಲಿ ಮಾಡ್ತಾ ಇದೀವಿ ಅಂತೇಳಿ, ಅದು ಬಿಟ್ಟು ಯಾವ್ದಾದ್ರು ನೌಕರಿ ಮಾಡ್ತಾ ಇದ್ರೆ ನೌಕರಿ ಮಾಡ್ತಾ ಇದೀವಿ ಅಂತೇಳಿ, ಇಲ್ಲ ಶಾಲೆಯ ಮಾಸ್ಟರ್ಗಳಿದ್ರೆ ಮಾಸ್ಟರ್ ಅಂತೇಳಿ, ಇಲ್ಲಾಂದ್ರೆ ಯಾವುದೋ ಆಸ್ಪತ್ರೆ ಕೆಲಸ ಮಾಡ್ತಾ ಇದ್ರೆ, ಇಲ್ಲ ಮುನ್ಸಿಪಾಲಿಟಿ ಕೆಲಸ ಮಾಡ್ತಾ ಇದ್ರೆ, ಯಾಕೆ ಕೆಲಸ ಮಾಡ್ತಾ ಇದ್ರೆ ನಿಮ್ಮ ನಿಖರವಾದಂಥ ಕೆಲಸವನ್ನು ಕೇಳಿದ್ರು ತಾವು ಅವರಿಗೆ ಮಾಹಿತಿ ನೀಡಿ ನಿಮ್ಮ ಮೂಲ ಜಾತಿ ಯಾವುದು ಅಂತ ಕೇಳಿದಾಗ ಮಾದಿಗರು ಅಂತ ಬರೆಸಿ ನೀವು ಈ ಒಂದು ಸರ್ಕಾರದ ಏನು ಆದೇಶಗಳನ್ನು ನಾವು ಸದುಪಯೋಗಪಡಿಸಿಕೊಂಡು ನಮ್ಮ ಜಾತಿಯನ್ನ, ನಮ್ಮ ಬಹುಸಂಖ್ಯಾತಕ ಇರ್ತಕ್ಕಂಥ ಒಳ ಮೀಸಲಾತಿಯನ್ನು ಪಡೆದುಕೊಳ್ಳುವ ಒಂದು ಆಶಾಭಾವನದ ಮೂಲಕ ಜನಜಾಗೃತಿಗಾಗಿ ಸಾಮಾಜಿಕ ಜಾಲದ ಮೂಲಕ ಸಮಸ್ತ ನನ್ನ ನಾಡಿನ ಜನತೆಗೆ ನಾನು ಹೃದಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ, ಮನವಿ ಮಾಡಿಕೊಳ್ಳುತ್ತೇನೆ. ದಯವಿಟ್ಟು ನಿಮ್ಮ ಮಾದಿಗರ ಜಾತಿಯನ್ನ ಕಡ್ಡಾಯವಾಗಿ ಭರಿಸಿದ ಮೂಲಕ ನಮ್ಮ ಜಾತಿಯನ್ನ ಹೆಚ್ಚಿನ ಸಂಖ್ಯೆಯನ್ನು ತೋರಿಸಿ ಈ ಸರ್ಕಾರಕ್ಕೆ ನಮ್ಮ ಬಹುದಿನ ಬೇಡಿಕೆಯನ್ನ ನಾವು ಸದುಪಯೋಗಪಡಿಸಿಕೊಳ್ಳೋಣ ಅನ್ನೋ ಆಶಾಭಾವನದ ಮೂಲಕ ಈ ಒಂದೆರಡು ನುಡಿಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು ಬರ್ತಕ್ಕಂಥ ಗಣಿತಗಾರರ ಜೊತೆ ನೀವು ನಿಖರವಾಗಿ ಮಾಹಿತಿಯನ್ನೇ ನೀಡಿ. ಅವರ ಜೊತೆ ನೀವು ಯಾವುದೇ ಕಾರಣಕ್ಕೂ ಸಂಕೋಚ ಪಡದೆ ನಿಂತು ನೀವು ಮಾದಿಗರು ಅಂತ ಬರೆಸಿದ್ರೆ ಮುಜುಗರ ಆಗುತ್ತೆ ಅನ್ನೋ ಒಂದು ಆಶಾಭಾವನೆ ಬೇಡ. ದಯವಿಟ್ಟು ನಿಮ್ಮ ಮೂಲ ಜಾತಿಯನ್ನ ಬರೆಸಿ ನಮ್ಮ ಬೇಡಿಕೆಯನ್ನ ಈಡೇರಿಸಿಕೊಳ್ಳೋಣ ಅನ್ನೋ ಆಶಾಭಾವನದ ಮೂಲಕ ನಾಲ್ಕು ಮಾತುಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.